ಆತ್ಮೀಯ ಸಹೋದ್ಯೋಗಿಗಳು ಮತ್ತು ಸ್ನೇಹಿತರು ಆಗಿರುವಂಥ Prashant Natu ನಮ್ಮೊಂದಿಗಿದ್ದಾರೆ. ಬನ್ನಿ ಅವರನ್ನ ಸ್ವಾಗತಿಸೋಣ. ಪ್ರಶಾಂತ್ ಅವರೇ, welcome to the show.
Thank you.
ನಮಸ್ತೆ.
ನೇರ ಮಾತು, ದಿಟ್ಟ ಉತ್ತರ. ರಾಜಕೀಯ ಒಳಸುಳಿ ಬಿಚ್ಚಿಡ್ತಾರೆ Prashant Natu.
ಆ ಆಜ್ ತಕ್ನ ಪ್ರಭಾವ ನನ್ನ ಮೇಲೆ ಭಾಳ ಜಾಸ್ತಿ ಇತ್ತು. ಜರ್ನಲಿಸಮ್ ಸ್ಟೂಡೆಂಟ್ಸಿಗೆ ಇಂಡಸ್ಟ್ರಿ ಈಗೇನು ನೀವು ಮಾಡ್ತಿದ್ದೀರಲ್ಲ, ಅದು ಇಪ್ಪತ್ತು ವರ್ಷದ ಕೆಳಗೆ ಅಶೋಕ್ ಕುಮಾರ್ ಬರೀ ಇಂಡಸ್ಟ್ರಿಯಿಂದ Ishwar Daitota, G M Shiratti from audio side, Muralidhar from camera side, ಆ ರೀತಿ ಹೊರಗಿನ ಜನರಂತಂದು ಲೆಕ್ಚರ್, ಗೆಸ್ಟ್ ಲೆಕ್ಚರ್ ಅಂತಾಗಿ ತೊಗೊಂಡು ಮಾಡ್ತಿದ್ರು. ಆವಾಗ ಎರಡು ಲಕ್ಷ ರೂಪಾಯಿ ಇತ್ತು ಅದು
ಓ, ಎರಡು ಲಕ್ಷ ಅವಾಗ?
ಆವಾಗ. ನಮ್ಮ ಅಣ್ಣ ಅಂದ, ಇದು ಮಾ ನಿನಗೆ ಪೊಲಿಟಿಕಲ್ ಜರ್ನಲಿಸ್ಟ್ ಆಗೋದೇ ಇದ್ದರೆ ಎರಡು ಲಕ್ಷ ಲೋನ್ ತೊಗೊಂಡು ಮಾಡು, ರೊಕ್ಕ ಅಂತೂ ಕೊಡೋಕ್ಕಾಗಲ್ಲ, ಎರಡು ಲಕ್ಷ ರೂಪಾಯಿ ಲೋನ್ ತೊಗೊಂಡು ಮಾಡು. ಆಜ್ ತಕಲ್ಲಿ ಜಾಬ್ ಸಿಗಲಿಲ್ಲ. ಶಾಂತಿನಗರ ಟಿ ವಿ ನೈನ್ ಆಫೀಸಿಗೆ ನಾನು, ಸುಗುಣ ಅಂತ ನನ್ನ ಕ್ಲಾಸ್ಮೇಟ್ ಇದ್ದರು, ನಿಮ್ಮ ಜೂನಿಯರ್ ಅಲ್ಲ ಅವರು, ವೆಂಕಟೇಶ್, ಮೂರು ಜನ ಬಂದಿದ್ವಿ.
ಅದೇ ಸುಗುಣ ನಮ್ಮ ಜೂನಿಯರು.
ಅವರಿಬ್ಬರು ಜಾಯ್ನ್ ಆದರು, ನಾನು ಜಾಯ್ನ್ ಆಗಲಿಲ್ಲ. E T V G N Mohan ಇದ್ದರು, ತೊಗೊಳ್ಳಿಲ್ಲ. I went and gave interview to Toyota P R ಅಂತ, ಅಲ್ಲೂ ಸಿಗಲಿಲ್ಲ.
Okay, ಫ್ರ ಗೊತ್ತಾಯ್ತು.
ಪರ್ಫೆಕ್ಟ್ ರಿಲೇಷನ್ಸ್ ದಿಲೀಪ್ ಚೆರಿಯನ್ ಈಗೇನು ಕಾಂಗ್ರೆಸ್ ಪಿ ಆರ್ ಹ್ಯಾಂಡಲ್ ಮಾಡ್ತಾರೆ, ಅಲ್ಲಿ ಹೋಗಿ ಇಂಟರ್ವ್ಯೂ ಕೊಟ್ಟೆ, ಸಿಗಲಿಲ್ಲ. I gave around forty interviews six months,
Okay okay okay, very inspirational. Okay
ಎಲ್ಲೂ ಜಾಬ್ ಸಿಗಲಿಲ್ಲ. ಯಾವಾಗಲೂ ಅಂತಿಮವಾಗಿ ಕೈ ಹಿಡಿಯೋರು ನಮ್ಮಪ್ಪ. ನನಗಿನ್ನೂ ನೆನಪಿದೆ, ಬಂದು ಕೇಳಿದ್ರು ಅವರು, two thousand five he retired. ಅವ್ರಿಗೊಂದು ಪಿ ಎಫ್ ಒಂದು ಐದಾರು ಲಕ್ಷ ರೂಪಾಯಿ ಬಂದಿತ್ತು. He was a teacher. ಅವ್ರು ಬಂದು ಕೇಳಿದ್ರು, ಇಲ್ಲ ನಾನು ಜಾಬ್ ಸಿಗಲಿಲ್ಲ ಅಂದ್ರೆ ಚಿಂತೆ ಮಾಡಬೇಡ, ನಾನು ಮೂರ್ನಾಲ್ಕು ಲಕ್ಷ ರೂಪಾಯಿ ಕೊಡ್ತೀನಿ, ಈ we are ಎಲ್ದು ಬಸ್ ಕ ಟಿಕೆಟ್, ಅವಾಗೆಲ್ಲ ಎಸ್ ಟಿ ಡಿ ಬೂತು ಎಲ್ಲ ಇರ್ತಿದ್ವಲ್ಲ, ಅಂಥದ್ದೊಂದು ಸಿದ್ಧಾರೂಢ ಮಠದ ಹತ್ರ ಅಂಗಡಿ ಹಾಕೊಂಡು ಚಿಂತೆ ಮಾಡಬೇಡ.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಸಂವಾದಕ್ಕೆ ನಿಮಗೆ ಸ್ವಾಗತ. ನಾನು Gaurish Akki. ಇವತ್ತು ನಾವು ನಮ್ಮ ಸ್ಟುಡಿಯೋದಲ್ಲಿ ನೀವು ಪ್ರತಿದಿನ ಟಿ ವಿನಲ್ಲಿ ನೋಡುವಂಥ ಮತ್ತು ಅವ್ರ ಮಾತುಗಳನ್ನ ಕೇಳ್ತಾ ಇರ್ತೀರಿ ನೀವು, ಅಂಥ ಒಬ್ಬ ವ್ಯಕ್ತಿ ನಮ್ಮೊಂದಿಗೆ ಬಂದಿದ್ದಾರೆ, ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಅವರು ನಮ್ಮ ಕರ್ನಾಟಕದ ವಿಜುವಲ್ ಮೀಡಿಯಾದ ಹೆಸರಾಂತ ರಾಜಕೀಯ ವರದಿಗಾರ, ರಾಜಕೀಯ ಪತ್ರಕರ್ತ. ದೆಹಲಿನಲ್ಲಿ ಬಹಳಷ್ಟು ವರ್ಷಗಳ ಕಾಲ ಇದ್ದು ದೆಹಲಿಯಿಂದ ಇಡೀ ದೇಶವನ್ನು ನೋಡಿದಂಥ ಮತ್ತು ಕರ್ನಾಟಕವನ್ನು ನೋಡಿದಂಥ, ಈಗ ಕಳೆದ ಎರಡೂವರೆ ಮೂರು ವರ್ಷಗಳಿಂದ bengaluru ಇಗೆ ಬಂದು ಇಲ್ಲಿ ಕೂಡ ತಮ್ಮ ರಾಜಕೀಯ ವರದಿಗಾರಿಕೆಯನ್ನೇ ಮುಂದುವರಿಸಿರುವಂಥ ನಮ್ಮ ಆತ್ಮೀಯ ಸಹೋದ್ಯೋಗಿಗಳು ಮತ್ತು ಸ್ನೇಹಿತರು ಆಗಿರುವಂಥ Prashant Natu ನಮ್ಮೊಂದಿಗಿದ್ದಾರೆ. ಬನ್ನಿ ಅವರನ್ನ ಸ್ವಾಗತಿಸೋಣ. ಪ್ರಶಾಂತ್ ಅವರೇ, welcome to the show.
Thank you.
ನಮಸ್ತೆ. ಸೊ ಪ್ರಶಾಂತ್ ಅವ್ರನ್ನ ಇಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ನೋಡ್ಬೇಕು ಅನ್ನೋದು ನನ್ನ ಬಹುದಿನಗಳ ಕನಸು ಇವತ್ತು ನನಸಾಗ್ತಾ ಇದೆ.
Thank you.
So ಆಮೇಲೆ ಅವರು ಒಂದು ನನಗೆ ತುಂಬ ಖುಷಿ ಕೊಡುವಂಥ ವಿಚಾರ ಹೇಳಿದರು ಇಲ್ಲಿ ಬಂದಾಗ.
ಭಾಳ ಜನ ಭಾಳ ಜನ ಕೇಳಿದ್ರು ನನಗೆ, ಬಟ್ ನಿಮ್ಮ ಲವ್, ನಿಮ್ಮ ಬಗ್ಗೆ ಒಂದು ಲವ್ ಇದೆಯಲ್ಲ, ಅದಕ್ಕೆ ಬಂದಿದ್ದೀನಿ ಅಂದರು. ಸೊ ಒಂದೇನಂದರೆ ಪ್ರಶಾಂತ್ ಅವರು ನಾ ಪ್ರಶಾಂತ್ ಮತ್ತು ನಾನು ಜೊತೆಯಲ್ಲಿ ಸುವರ್ಣ ನ್ಯೂಸಲ್ಲಿ ಕೆಲಸ ಮಾಡಿದ್ವಿ. ನಾನು ಅವಾಗ ನ್ಯೂಸ್ ಆ್ಯಂಕರ್ ಆಗಿದ್ದೆ, ಪ್ರೈಮ್ ಟೈಮ್ ಆ್ಯಂಕರಿಂಗ್ ಮಾಡ್ತಿದ್ದೆ ನಾನು ಮತ್ತು ರಂಗನಾಥ್ ಎಚ್ ಆರ್ ಅವರು.
ನಿಮ್ಗೆ ನೆನಪಿದೆ ಇಲ್ಲ ಗೊತ್ತಿಲ್ಲ, ಟೂ ತೌಸಂಡ್ ನೈನ್ ನವೆಂಬರ್ ನವೆಂಬರ್ ಎಂಟು
ಹಾಂ ಹಾಂ ಓಕೆ
ನೈನ್ ಟೆನ್ ಅವಧಿ ಅಂತ ಅನ್ಸುತ್ತೆ ನನಗೆ. ಬಿ ಜೆ ಪಿಯ ಕ್ರೈಸಸ್, ಎಂಟರಿಂದ ಒಂಬತ್ತು ದಿನದ ಬಿ ಜೆ ಪಿಯ ಕ್ರೈಸಸ್ ಕವರ್ ಮಾಡಿದ ಮೇಲೆ
ಹಾಂ ಹೌದು ನೆನಪಿದೆ. ಹಾಂ ಹ್ಞೂ ಹೌದು.
ಕೊನೆಯ ದಿನ ನೀವು ರಾತ್ರಿ ಒಂಬತ್ತು ಗಂಟೆಗೆ ಸೈನ್ ಆಫ್ ಮಾಡುವಾಗ ನಾನು ಕೇಳಿದ್ರಿ.
ಓಕೆ ಹ್ಞೂ ಹ್ಞೂ ಹ್ಞೂ
ನಾನು delhi ಯಿಂದ ವರದಿ ಮಾಡ್ತಿದ್ದೆ, ನೀವು ಕೇಳಿದ್ರಿ ವೈಯಕ್ತಿಕವಾಗಿ ಏನು ಅನಿಸ್ತಾ ಇದೆ ಅಂತ. ನಾನು ಮೊದಲ ಬಾರಿ ಅಂದರೆ ನನ್ನ ವರದಿಗಾರಿಕೆಯಲ್ಲಿ ಮಂಕುತಿಮ್ಮನ ಕಗ್ಗದ ಒಂದು ಕಗ್ಗ ಮೊದಲ ಬಾರಿ ಹೇಳಿದ್ದೆ ನೀವು ಕೇಳಿದ ಪ್ರಶ್ನೆಗೆ.
ಓಕೆ ಓಕೆ
ಆಗ ನನಗೆ ಅಂದರೆ ಈ ಜನಾರ್ದನ್ ರೆಡ್ಡಿ ಕ್ರೈಸಿಸ್ ಆದಮೇಲೆ ನೀವು ನನಗೆ ಕೇಳಿದ್ರಿ, ಪರ್ಸ್ನಲಿ ಒಬ್ಬ ರಿಪೋರ್ಟಿಂಗ್ ಮಾಡಿದ್ರಿ, ವರದಿ ಮಾಡಿದ್ರಿ, ಅವರಲ್ಲಿ ಹೋಗ್ತಿದ್ದಾರೆ, ಅದೇನಾಗ್ತಿದೆ ಕೇಳಿದ್ರಿ, ಬಟ್ ನಿಮಗೆ ಇದರಿಂದ ಏನು ಅನ್ನಿಸ್ತು ಅಂತ. ನಾನು ಅವಾಗ ಹಾಗೆ ಕಗ್ಗ ಓದ್ತಾ ಇದ್ದೆ.
ಓಕೆ
ಟಿ ವಿಯಲ್ಲಿ ಮೊದಲ ಬಾರಿ ನಾನು ಕಗ್ಗ, ಬೆದಕಾಟ ಬದುಕೆಲ್ಲ ಚಣ ಚಣವು ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ, ಅಧಿಕಾರ ಸಿರಿ ಸೊಗಸು ಕೀರ್ತಿಗಳ ನೆನೆದು ಮನ ಕುದಿಯುತಿಹ ದಾವಗಂ ಮಂಕುತಿಮ್ಮ. ನಾನು ಮೊದಲ ಬಾರಿ ಆ ಕಗ್ಗ ಟಿ ವಿಯಲ್ಲಿ ಹೇಳಿದ್ದೆ ನೀವು ಕೇಳಿದ ಪ್ರಶ್ನೆ.
ಓಕೆ ಓಕೆ ನನಗೆ ನೆನಪಿಲ್ಲ. ಓಕೆ,
ನೀವು ಮತ್ತು H R Ranganath nine to nine thirty nine to ten show ಮಾಡ್ತಿದ್ರಲ್ವ, ಆ ಶೋದಲ್ಲಿ ನಿಲ್ಲೋ ಕನಸು ಆಗ ಸುವರ್ಣದಲ್ಲಿದ್ದವ್ರಿಗೆಲ್ಲ ಇರ್ತಿತ್ತು.
nine to ten ಹ್ಞೂ ಹ್ಞೂ
Because H R Ranganath ಕೊಡ್ತಿದ್ರು ಅನ್ನುವ ಕಾರಣಕ್ಕೋಸ್ಕರ ನನಗಿನ್ನೂ ಚೆನ್ನಾಗಿ ನೆನಪಿದೆ ಅದು ಅವತ್ತು.
okay ಹೌದು, ಆ phase. ಹ್ಞೂ that's very nice. So ಹಾಗೆ ಪ್ರಶಾಂತ್ ಅವರು ಬೇಸಿಕಲಿ hubli ಮೂಲದವರು, ಅಂದರೆ ಉತ್ತರ ಕರ್ನಾಟಕ. ಅವ್ರಿಗೆ ಫ್ರೆಂಡ್ ಫೋನ್ ಬಂತು ಮಾತಾಡ್ದಂಗೆ, ಅಂದರೆ ಆ ಒಂದು ಭಾಷೆ ಇರಲಿ ಆಮೇಲೆ ಮಾಡ್ತೀನಿ ಇರಲಿ ಅಂತ. ಮೊನ್ನೆ ನಾನು ಇನ್ನೊಬ್ಬರ ಹತ್ರ ಹೋಗಿದ್ದೆ, ಅವರು ಉತ್ತರ ಕರ್ನಾಟಕದವರು. ಹಿಂಗೆ ತುಂಬ ನಾವು ಫಾರ್ಮಲಲ್ಲಿ ಮಾತಾಡ್ತಾ ಇದ್ವಿ ಅವ್ರಿಗೆ. ಅವನು ಫ್ರೆಂಡ್, ಅವ್ನ ಪಕ್ಕದಲ್ಲಿ ಇಬ್ಬರು ಫ್ರೆಂಡ್ ಇದೆ, ಲೇ ಅದು ಹಂಗಲ್ಲೇ ಅದು ಅಂದಾಗ ನನಗೆ ಒಳಗಡೆ I feel so happy. ಅಂದರೆ ಎರಡು, ಒಂದಂದರೆ ಉತ್ತರ ಕರ್ನಾಟಕ ಭಾಷೆ ಕೇಳೋದು, ಎರಡನೇದು ಈ ಪ್ರಶಾಂತ್ ನಾಥ್ ಅವ್ರು ಈಗ ಏನೇ ಜಗದ್ವಿಖ್ಯಾತರಾಗಿರ್ಬೋದು, ಫ್ರೆಂಡ್ಗೆ ಅವನು ಇನ್ನೂ ನಮ್ಮ ಪ್ರಶಾಂತ ಅಂತಲೇ ಇರುತ್ತೆ.
ಅಫ್ಕೋರ್ಸ್
ಆ ಥರ ಅದು ಒಂದು ಇರುತ್ತಲ್ಲ, ಅದು ಒಂದು ಅದೊಂದು ಅದೊಂದು ಹಾಗೆ ಉಳ್ಕೊಳ್ಳೋದು ಭಾಳ ಮುಖ್ಯ. ಸೊ that is very ಖುಷಿ ಕೊಡೋಂಥ ವಿಚಾರ. ಆದರೆ ವಿಚಾರ ಏನಂದರೆ, ಆಟೋಮೊಬೈಲ್ ಇಂಜಿನಿಯರಿಂಗ್ ಮುಗಿಸಿರುವಂಥ ಪ್ರಶಾಂತ್ ಅವರ ಏಕೈಕ ಏಕೈಕ ಕನಸು ಲೈಫಲ್ಲಿ ಇದ್ದದ್ದು ರಾಜಕೀಯ ವರದಿಗಾರ ಆಗಬೇಕಂತೂ. ಸೊ ಅವರು ಕಳೆದ ಹದಿನೆಂಟು ವರ್ಷಗಳಿಂದ ರಾಜಕೀಯ ವರದಿಗಾರಿಕೆನೇ ಮಾಡ್ತಾ ಇದ್ದಾರೆ ಮತ್ತು ಕಳೆದ ಹದಿನೆಂಟು ವರ್ಷಗಳಿಂದ ಅವರು ಒಂದೇ ಚಾನಲಲ್ಲಿ ಸುವರ್ಣ ನ್ಯೂಸಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಈ ಪೀಳಿಗೆಯಲ್ಲಿ ಈ ಥರ ನೋಡೋಕ್ಕೆ ಸಿಗಲ್ಲ. ಐದು ವರ್ಷ ನಾವು ಇದ್ವಿ, ಅದೇ ದೊಡ್ಡದು ಅನ್ಕೋತಾ ಇದ್ವಿ. ಆದರೆ ಈಗ ಒಂದು ವರ್ಷ ಎರಡು ವರ್ಷಕ್ಕೆಲ್ಲ ಚೇಂಜ್ ಆಗುತ್ತೆ. ಬಟ್ ಕಳೆದ ಹದಿನೆಂಟು ವರ್ಷಗಳಿಂದ ರಾಜಕೀಯ ವರದಿಗಾರಿಕೆ ಮಾಡ್ತಿರುವಂಥದ್ದು ಮೊದಲನೇ ಒಂದು ಅದೇ ಒಂದು ದೊಡ್ಡ ಸಾಧನೆ ಅಂತ ಅನ್ಸುತ್ತೆ. ಬಟ್ ಅದ್ಭುತವಾದ ವರದಿಗಾರಿಕೆ, ಒಳನೋಟಗಳುಳ್ಳ ವರದಿಗಾರಿಕೆ ಮತ್ತು ಅದ್ರ ಜೊತೆಗೆ ಬರೆಯೋದು ಕೂಡ ಎಲ್ಲವನ್ನೂ ಇಟ್ ಮಾಡಿದಂಥ ಪ್ರಶಾಂತ್ ಅವರ ಹದಿನೆಂಟು ವರ್ಷಗಳ ಈ ಒಂದು ರಾಜಕೀಯ ವರದಿಗಾರಿಕೆಯ ಬಗ್ಗೆ ನಾನು ಮಾತಾಡೋಣ ಕೂತ್ಕೊಂಡಿದ್ದೀನಿ. ಒಂದು ಸಣ್ಣದಾಗಿ ಒಂದು ಹಿನ್ನೋಟ ಅಂತಂದರೆ ಏನು ಪ್ರಶಾಂತ್ ನೆನಪು ಬರುತ್ತೆ ನಿಮಗೆ?
ನಾನು actually ninety four ninety five ನೀವು ಜಾಗತೀಕರಣ ಓಪನ್ ಆದಮೇಲೆ ಬಹುತೇಕ ಉತ್ತರ ಕರ್ನಾಟಕದಲ್ಲಿರ್ಬೋದು ಅಥವಾ ಕರ್ನಾಟಕದ ಎಲ್ಲೇ ಹೋದರೂ ಎಲ್ಲ ಪೋಷಕರಲ್ಲಿ ಮನಸ್ಸಿನಲ್ಲಿ ಇದ್ದಿದ್ದು ಒಂದೇ, ನನ್ನ ಮಗ ಇಂಜಿನಿಯರಿಂಗ್ ಆಗಬೇಕು, ಇನ್ಫೋಸಿಸ್ ಜಾಯ್ನ್ ಆಗಬೇಕು, ವಿಪ್ರೋ ಜಾಯ್ನ್ ಆಗಬೇಕು, ಆಸ್ಟೆಕ್ ಜಾಯ್ನ್ ಆಗಬೇಕು, ಕ್ಯಾಂಪಸ್ ಇಂಟರ್ವ್ಯೂ ಆಗಬೇಕು ಅಂತ.
ಕರೆಕ್ಟ್,
ಸೊ ನಾನು ಅದು ಅಂದರೆ ನಾನು ಸೈನ್ಸ್ ಸೇರಿದೆ, ಬಿ ಎ ಮಾಡಬೇಕು ಅಂತ ಭಾಳ ಮನಸ್ಸಿತ್ತು ನನಗೆ, B A political science ಮಾಡಬೇಕು ಅಂತ.
okay, ಹ್ಞೂ
ಬಟ್ ಆಗಿನ ಸಂದರ್ಭದಲ್ಲಿ ಬಿ ಎ ನಿಮ್ಮ ನಿಮ್ಗೆ ಗೊತ್ತು ನಮ್ಮ ಉತ್ತರ ಕರ್ನಾಟಕದ
ಅದೇ ಅದೇ ಗೊತ್ತಾಯ್ತು. ಹೌದೌದೌದು. ಹ್ಞೂ, ನಾನು ಬಿ ಎ ಮಾಡಿ ಬಿ ಎ ಪೊಲಿಟಿಕಲ್ ಸೈನ್ಸ್ ನಾನು ಮಾಡಿದ್ದು. ಅಂದರೆ ಒಂಥರ ಅದು ಲೋ ಪ್ರೊಫೈಲ್.
ನೀವು ಲೋ ಪ್ರೊಫೈಲ್ ಅನ್ನೋಕ್ಕಿಂತ ಮನೆಯಲ್ಲಿ ಅಂದರೆ ನಾನು ಬಿ ಎ ಅಂದ ತಕ್ಷಣ ನಮ್ಮಮ್ಮ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕಂದರೆ ಮನೆಯಲ್ಲೆಲ್ಲ ಆಲ್ಮೋಸ್ಟ್ ಇಂಜಿನಿಯರಿಂಗ್, ನನ್ನ ಫ್ರೆಂಡ್ಸ್ ಇಂಜಿನಿಯರಿಂಗು, ನಮ್ಮ ಅಕ್ಕಪಕ್ಕದವ್ರು ಇಂಜಿನಿಯರ್ಸು.
ಓಕೆ,
ಹಾಗಾಗಿ ನಾನು ಕೂಡ ಇನ್ ಇವಾಗ ಆವಾಗ ಇಂಜಿನಿಯರಿಂಗ್ ಇಷ್ಟು ಕಾಸ್ಟ್ಲಿ ಇರಲಿಲ್ಲ. ಮೆರಿಟ್ ಸೀಟ್ ಐದು ಸಾವಿರದ ಆರುನೂರು ರೂಪಾಯಿ, ಐದು ಸಾವಿರದ ಏಳ್ನೂರು ರೂಪಾಯಿ ಫೀಸ್ ಇತ್ತು ಅವಾಗ.
ಓ ಓಕೆ.
ನಾನು ಬಿ ಬಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಜಾಯ್ನ್ ಆದೆ. ಆಟೋಮೊಬೈಲ್ ಇಂಜಿನಿಯರಿಂಗ್ ಮಾಡಿದೆ. ಬಟ್ ನನಗೆ ಆಟೋಮೊಬೈಲ್ ಇಂಜಿನಿಯರಿಂಗ್ ಹಿಂದಿಯಲ್ಲಿ ರಸ್ ನೈ ಆತ ಅಂತಾರೆ ನೋಡಿ, ನನಗೆ ಅಂದರೆ ನಂಗೆ ಪಿಸ್ಟನ್ನು
ಅವೆಲ್ಲ ನಮಗೆ ದೂರ ದೂರ ಸೇ ಅಂದರೆ
ನನಗೆ ಆಸಕ್ತಿ ಇರಲಿಲ್ಲ. But I completed engineering. ಅದಾದಮೇಲೆ ನಾನೊಂದು ಫೀಲ್ಡ್ ನನಗೆ ನಾನು ಈ ನೀವು ಈ ಆಜ್ ತಕ್ನ ಪ್ರಭಾವ ಉತ್ತರ ಕರ್ನಾಟಕದಲ್ಲಿ ಭಾಳ ಇತ್ತು ಅವಾಗ.
ಭಾಳ ಇತ್ತು. ಹೌದು ಹೌದು.
ನಿಮ್ಗೆ ಇನ್ನೂ ಅಂದರೆ ದೀಪಕ್ ಚೌರಾಸಿಯಾ, ರೋಹಿತ್ ಮಾಥೂರ್, ಆಯಿಷಾ ಖಾನಮ್, ಇವ್ರದ್ದೆಲ್ಲ ಪೀಸ್ ಟು ಕ್ಯಾಮ್ರಾ ನನಗಿನ್ನೂ ನೆನಪಿವೆ.
ಹ್ಞೂ ಹ್ಞೂ ಈಗ
ಸುಕೇಶ್ ರಂಜನ್, ಅಮಿತಾಬ್ ಸಿನ್ಹಾ, ಈಗೇನು ಹಿಂದಿ ಪತ್ರಕರ್ತರ ಎಡಿಟರ್ಸ್ಗಳಾಗಿದ್ದಾರೆ ಅವ್ರು ಅವಾಗ ಇನ್ನೂ ವರದಿಗಾರರಾಗ್ತಾರೆ. ಆ ಆಜ್ ತಕ್ನ ಪ್ರಭಾವ ನನ್ನ ಮೇಲೆ ಭಾಳ ಜಾಸ್ತಿ ಇತ್ತು. ಅದರ್ವೈಸ್ ನನಗೆ ಆಜ್ ತಕ್ ನೋಡುವವರೆಗೆ ನನ್ನ ಇಡೀ ವರ್ಲ್ಡ್ ವ್ಯೂ ಅಂದರೆ ಸಂಯುಕ್ತ ಕರ್ನಾಟಕ. ಈಗ ಇಲ್ಲಿ ಬಂದಮೇಲೆ ನಂಗೆ ಈ ಪ್ರಜಾವಾಣಿ, ಈ ಕನ್ನಡಪ್ರಭದಲ್ಲಿ ನಾನು ಬರಿತೀನಿ. ಬಟ್ hubli ಯಲ್ಲಿ ನಿಮಗೆ ಜಗತ್ತು, ಹೊರ ಜಗತ್ತಿಗೆ ನಿಮ್ಮ ಆಕ್ಸಸ್ ಏನು ಅಂದರೆ ಸಂಯುಕ್ತ ಕರ್ನಾಟಕ.
ಸಂಯುಕ್ತ ಕರ್ನಾಟಕ, ಕರೆಕ್ಟ್. ನಮ್ಮ ತ ಮನೇಲೂ ಕೂಡ ಅದೇ ಬರ್ತಿತ್ತು, ತಾತನ ಮನೇಲಿ. ಹಾಂ, ಹ್ಞೂ
ಸಂಯುಕ್ತ ಕರ್ನಾಟಕ ಓದೋದು ರಿಲೀಜಿಯಸ್ಲಿ. ನೀವು ಇಂಜಿನಿಯರಿಂಗ್ ಓದಿ, ಮೆಡಿಕಲ್ ಓದಿ, ಯಾರೇ ಓದಲಿ, ನಿಮ್ಮ ಮನೆಯಲ್ಲಿ ಒಂದು ಸಂಯುಕ್ತ ಕರ್ನಾಟಕ ಡೆಫಿನೆಟ್ಲಿ ಬರ್ತಾಯಿತ್ತು. ಸೊ ಆ ಆದರೆ ನನಗೆ ಆಜ್ ತಕ್ ನೋಡ್ಲಿಕ್ಕೆ ಸ್ಟಾರ್ಟ್ ಆದಮೇಲೆ ನನ್ನ I was mesmerised. ನನಗೆ ನಾನು ಹಿಂಗೆ ಆಗಬೇಕು ಅನ್ನೋ ಕನಸಿತ್ತು, ಬಟ್ ಹೆಂಗೆ ಆಗಬೇಕು ಗೊತ್ತಿರಲಿಲ್ಲ.
ಓಕೆ.
ಸೊ ನಾನು ಇಂಜಿನಿಯರಿಂಗ್ ಮಾಡಿದೆ. ಇಂಜಿನಿಯರಿಂಗ್ ಮುಗಿದ್ಮೇಲೆ ಏನು ಮಾಡಬೇಕು ಅಂತಕ್ಕಂಥದ್ದು ನಾನು ಕಷ್ಟಪಟ್ಟು ಮನೇಲಿ ಹೇಳಿದೆ, ಇಲ್ಲ ನಾನು ಜರ್ನಲಿಸಮ್ ಮಾಡಬೇಕು ಅಂತಿದ್ದೀನಿ.
ಹ್ಞೂ ಇಂಜಿನಿಯರಿಂಗ್ ಡಿಗ್ರಿ ಮುಗಿದ್ಮೇಲೆ. ಹ್ಞೂ
ಇಂಜಿನಿಯರಿಂಗ್ ಮುಗಿದ್ಮೇಲೆ ನನ್ನ ಅಣ್ಣ was very much okay with it. ಯಾಕಂದ್ರೆ ನಮ್ಮ ಅಣ್ಣ ಆಲ್ರೆಡಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ, ಜಗತ್ತು ನೋಡ್ತಿದ್ದ.
ಜಗ್ ಓಕೆ, ಜಗತ್ತು ನೋಡಿರ್ತಾರೆ ಸ್ವಲ್ಪ.
ಅವ್ನಿಗೆ ಅನಿಸ್ತಾ ಇತ್ತು, ನೀನು ಯಾಕೆ ಇಂಜಿನಿಯರ್ ಆಗಬೇಕು, ನಿನಗೇನು ಅನಿಸುತ್ತೆ ಅದು ಮಾಡು ಅಂತ. ನಿಧಾನವಾಗಿ ನಮ್ಮ ಅಪ್ಪ ಅಮ್ಮನೂ ಅದಕ್ಕೆ ಒಪ್ಪಿಸಿ ನಾನು ಧಾರವಾಡ ಯೂನಿವರ್ಸಿಟಿ ಒಳಗೆ ಫಸ್ಟ್ ಟೈಮ್ ರಿಟನ್ ಟೆಸ್ಟ್ ಕೊಟ್ಟೆ. Balasubrahmanyam was H O D
Okay, ಯಾವ ಇಯರ್ ಇದು?
two thousand four.
Okay. ಹ್ಞೂ
ನಾನೊಂದು ರಿಟರ್ನ್ ಟೆಸ್ಟ್ ಕೊಟ್ಟೆ. ರಿಟರ್ನ್ ಟೆಸ್ಟಲ್ಲಿ ನನಗೆ ಹಾಂ ಆವಾಗ ಹಂಡ್ರೆಡಲ್ಲಿ ನೈಂಟಿ ಟೂ ಬಂತು ಕರೆಂಟ್ ಅಫೇರ್ಸ್.
ನಾವು ಆಗಲೇ ಇ ಟಿ ವಿನಲ್ಲಿದ್ವಿ. ಹ್ಞೂ ಹೇಳ್ರಿ. ಹ್ಞೂ
ಒಂದು ಜನರಲ್ ನಾಲೆಜ್ ಟೆಸ್ಟ್ ತೋತಿದ್ರು ನೋಡಿ. ಬಾಲಸುಬ್ರಹ್ಮಣ್ಯಂ ಕರೆದು ಹೇಳಿದರು, ನೀನು ಇಂಜಿನಿಯರಿಂಗ್ ಇದು ಬಂದು ಇಲ್ಲಿ ಮಾಡ್ತಿದ್ದೀಯಾ, ನೀನು ಸ್ವಲ್ಪ ಇಂಗ್ಲೀಷ್ ಹಿಂದಿ ಇಂಟ್ರೆಸ್ಟ್ ಇದ್ದಂಗಿದೆ, ನೀನು ಧಾರವಾಡಲ್ಲಿ ಮಾಡಬೇಡ, bengaluru ಗೆ ಹೋಗು ಅಂತ ಹೇಳಿದರು. ಆಮೇಲೆ ನಾನು bengaluru ಗೆ ಬಂದೆ. bengaluru ಲ್ಲಿ ಎನ್ ಎಸ್ ಅಶೋಕ್ ಕುಮಾರ್ ಅವಾಗ ಸ್ವಲ್ಪ ವಿಜಯ ಕರ್ನಾಟಕಕ್ಕೆಲ್ಲ ಬರೀತಾಯಿದ್ರು.
ಬರಿತಿದ್ರು, ಹೌದು.
ಅವರೊಂದು ಹೊಸ ಒಂದು ಸ್ಟುಡಿಯೋ ಮಾಡಿದರು ಒಂದು ಎರಡು ವರ್ಷ.
ಅವರು ಟಿ ವಿ ಬಗ್ಗೆನೂ ಬರಿತಿದ್ರಲ್ವ? ಟಿ ವಿ.
ಟಿ ವಿ ಬಗ್ಗೆ ಬರೀತಿದ್ರು, ವಿಜಯ ಕರ್ನಾಟಕದಲ್ಲಿ ಬರೀತಾಯಿದ್ರು.
ಹ್ಞೂ ಹ್ಞೂ.
ಅವರೊಂದು centre for electronic media studies ಅಂತ ಸೆಂಟ್ರಲ್ ಕಾಲೇಜಲ್ಲೇ ಒಂದು ಸ್ಟುಡಿಯೋ ಮಾಡಿದರು. ಅದರದ್ದು ಮಹತ್ವ ಏನಿತ್ತು ಅಂದರೆ, ಜರ್ನಲಿಸಮ್ ಸ್ಟೂಡೆಂಟ್ಸಿಗೆ ಇಂಡಸ್ಟ್ರಿ ಈಗೇನು ನೀವು ಮಾಡ್ತಿದ್ದೀರಲ್ಲ, ಅದು ಇಪ್ಪತ್ತು ವರ್ಷದ ಕೆಳಗೆ ಅಶೋಕ್ ಕುಮಾರ್ ಬರೀ ಇಂಡಸ್ಟ್ರಿಯಿಂದ Ishwar Daitota, G M Shiratti from audio side, Muralidhar from camera side, ಆ ರೀತಿ ಹೊರಗಿನ ಜನರಂತಂದು ಲೆಕ್ಚರ್, ಗೆಸ್ಟ್ ಲೆಕ್ಚರ್ ಅಂತಾಗಿ ತೊಗೊಂಡು ಮಾಡ್ತಿದ್ರು. ಸೊ ಅಲ್ಲೂ ಏನಿತ್ತಂದರೆ ಔಟ್ ಆಫ್ ಯೂನಿವರ್ಸಿಟಿ ಒಂದೇ ಸೀಟ್ ಇತ್ತು. ಆ ಒಂದು ಸೀಟ್ ಯಾರೋ ಒಬ್ಳು ಹೋಗ್ಬಿಡ್ತು. ಅವರಂದ್ರು ನೀನು ಮೆರಿಟ್ ಸೀಟು ಆಗಲ್ಲ, ಪೇಮೆಂಟ್ ಸೀಟ್ ಮಾಡಬೇಕು ಅಂತ. ಆವಾಗ ಎರಡು ಲಕ್ಷ ರೂಪಾಯಿ ಇತ್ತು ಅದು
ಓ, ಎರಡು ಲಕ್ಷ ಅವಾಗ?
ಆವಾಗ.
ಓಕೆ.
ನನಗನ್ನಿಸ್ತು, ನಮ್ಮ ಅಣ್ಣ ಅಂದ, ಇದು ಮಾ ನಿನಗೆ ಪೊಲಿಟಿಕಲ್ ಜರ್ನಲಿಸ್ಟ್ ಆಗೋದೇ ಇದ್ದರೆ ಎರಡು ಲಕ್ಷ ಲೋನ್ ತೊಗೊಂಡು ಮಾಡು, ರೊಕ್ಕ ಅಂತೂ ಕೊಡೋಕ್ಕಾಗಲ್ಲ, ಎರಡು ಲಕ್ಷ ರೂಪಾಯಿ ಲೋನ್ ತೊಗೊಂಡು ಮಾಡು ಅಂತ. ನಾನು hubli ಸಿಂಡಿಕೇಟ್ ಬ್ಯಾಂಕಿಂದ ಎರಡು ಲಕ್ಷ ರೂಪಾಯಿ ಲೋನ್ ತೊಗೊಂಡು ಜಾಯ್ನ್ ಆದೆ. My first day ನಾನು ಕಾಲೇಜಿಗೆ ಹೋದಾಗಿಂದ ನನ್ನ ಅಂದರೆ ಇವತ್ತು ಅದನ್ನು ಹೇಳ್ಬೋದು ಅನ್ಸುತ್ತೆ, ನನಗೆ ಹೆಂಗಾದರೂ ಮಾಡಿ ನಾನು ಪೊಲಿಟಿಕಲ್ ಜರ್ನಲಿಸ್ಟ್ ಪ್ರಿಂಟ್ನಾಗ ಆಗಬೇಕು, ಟಿ ವಿ ಒಳಗೆ ಆಗಬೇಕು, ಅದ್ರ ಬಗ್ಗೆ ನನಗೆ ಜಾಸ್ತಿ ಇರಲಿಲ್ಲ. ಅದು ಮೋರ್ ಆಫ್ ನಾನು ನನಗೆ ಫ್ಯಾಂಟಸಿ ಅಂತೀರಿ ಏನಂತಾರೆ, ಹಿಂದಿ ಜರ್ನಲಿಸ್ಟ್ ಆಗಬೇಕು ಅಂತ ಭಾಳ ಇತ್ತು. ಸೊ ಅಲ್ಲಿ ನಾಲ್ಕು ಸೆಮಿಸ್ಟರ್ ಮಾಡಿದೆ. ಅವಾಗ ಎರಡು ಇಂಟರ್ನ್ಶಿಪ್ ಮಾಡಿದೆ. ಒಂದು A N I Delhi internship ಮಾಡಿದೆ.
ಆಮೇಲೆ ಒಂದು ಆಜ್ ತಕ್ ಇಂಟರ್ನ್ಶಿಪ್ ಮಾಡಿದೆ. ಆವಾಗಲೂ ಏನ್ ನೈನು ನನಗೆ ಅಂದರೆ ದಿಲ್ಲಿಗೆ ಇಂಟರ್ನ್ಶಿಪ್ಗೆ ಹೋಗೋದೇನು ತಲೆಯಲ್ಲಿರಲಿಲ್ಲ. ಈ ಅನಂತಕುಮಾರ್ ಅವರು ಶ್ರೀಮತಿ ಇದಾರಲ್ಲ, ತೇಜಸ್ವಿನಿ ಅನಂತ್, ಅವರು ನಾನು ನೇಬರ್ಸ್ hubli ಯಲ್ಲಿ,
ತೇಜಸ್ವಿನಿ ಅವರು. ಹ್ಞೂ ಓಕೆ ಹ್ಞೂ ಹ್ಞೂ
ನಮ್ಮ ಇಮಿಡಿಯೇಟ್ ನೇಬರ್ ಅವರು. ಅವ್ರ ತಂದೆ ನಮ್ಮ ತಂದೆ ಭಾಳ ಆತ್ಮೀಯರು. ನಾನು ಜಯನಗರಲ್ಲಿ ನಮ್ಮ ಅಣ್ಣನ ಮನೆಯಲ್ಲಿ ಇರ್ತಿದ್ದೆ, ಅಲ್ಲ ಇಲ್ಲಿ bengaluru ಓದೋವಾಗ.
Hubli ಜಯನಗರ, ಇಲ್ಲಿ bengaluru ಲ್ಲಿ. ಓಕೆ ಹ್ಞೂ
ಫಸ್ಟ್ ಇಯರ್ ಮುಗಿದ್ಮೇಲೆ ನಾನು ಹಾಗೆ ತೇಜಸ್ವಿನಿ ಅನಂತಕುಮಾರ್ ಅಂತ, ಅನಂತಕುಮಾರ್ ಆಲ್ಸೋ my Ananthkumar ಅವ್ರ ತಾಯಿ ಗಿರಿಜಾಶಾಸ್ತ್ರಿ ಅಂತಿದ್ರು, ಡೆಪ್ಯೂಟಿ ಮೇಯರ್ ಇದ್ದರು hubli ಯಲ್ಲಿ. ಅವರೊಂದು ಬಾಲ್ವಾಡಿ ನಡೆಸ್ತಿದ್ರು ಇಲ್ಲೇ ಎಮ್ ಟಿ ಎಸ್ ರೈಲ್ವೆ ಕಾಲನಿಯಲ್ಲಿ. ಅಲ್ಲೇ ನಾನು ಬಾಲ್ವಾಡಿ ಕಲ್ತಿದ್ದೆ. ಹಂಗಾಗಿ ಅನಂತಕುಮಾರ್ ಎಲ್ಲ ನಂಗೆ ಮೊದಲಿಂದ ಪರಿಚಯ ಇದ್ದರು.
ಪರಿಚಯ.
ಪ್ರಹ್ಲಾದ್ ಜೋಶಿ, ನಾನು ಕಲ್ತಿದ್ದು ದಕ್ಷಿಣ ಕನ್ನಡ ಮಧ್ಯ ರೈಲ್ವೆ ಹಿರಿಯ ಪ್ರಾಥಮಿಕ ಶಾಲೆ. ಅನಂತಕುಮಾರು, ಪ್ರಹ್ಲಾದ್ ಜೋಶಿ, ನಾನು, ಬಹುತೇಕ ನಾವು ಹಳೆ Hubli ಓದಿದ್ರೆಲ್ಲ ಅದೇ ಶಾಲೆಯಲ್ಲಿ ಓದಿದ್ದೆ. ಸೊ ತೇಜಸ್ವಿನಿ ಅಂದರು, ನೀನು ಇಂಟರ್ನ್ಶಿಪ್ ಯಾಕೆ ಹೋಗಲ್ಲ, ದಿಲ್ಲಿಗೆ ಹೋಗು ಇಂಟರ್ನ್ಶಿಪ್ಪು, ನಾನು ಏನಾಗಿ ಹೇಳ್ತೀನಿ ಅಂಥೇಳಿ.
ಹ್ಞೂ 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 ಹ್ಞೂ
ಸೊ ನಾನು ಫಸ್ಟ್ ಇಂಟರ್ನ್ಶಿಪ್ ಒನ್ ಮಂತ್ ಏನು ಆವಾಗ ನನಗೆ ಇನ್ನೂ ನೆನಪಿದೆ, Arnab Goswami N D T V ಬಿಟ್ಟು ಟೈಮ್ಸ್ ನೌಗೇನು ಶಿಫ್ಟ್ ಆಗ್ಬೇಕಂತಿದ್ರು. He was there for one year. ನನಗಿನ್ನೂ ಅವ್ರ ಮಾತು, I went and met him. ಅವ್ರೊಂದು ಮಾತು ಭಾಳ ಚಂದ ಹೇಳಿದ್ರು ನನಗೆ ಅವಾಗ. ನೆಕ್ಸ್ಟ್ ಜರ್ನಲಿಸಮ್ ಏನು ಬರುತ್ತಲ್ಲ ಅದು ಬರೀ ನೀವು ಇಲ್ಲ ನನಗೆ ಮಾತಾಡೋಕೆ ಬರುತ್ತೆ, ನಂಗೆ ಟೆಕ್ನಾಲಜಿ ಗೊತ್ತಿಲ್ಲ, ನನಗೆ ಕ್ಯಾಮ್ರಾ ಕೆಲಸ ಗೊತ್ತಿಲ್ಲ, ನನಗೆ ಎಡಿಟಿಂಗದ ಬಗ್ಗೆ ಏನೂ ನಾಲೆಜ್ ಇಲ್ಲ, ನನಗೆ ಪ್ರೆಸೆಂಟೇಷನ್ ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ನಾನು ಬರೀ ಜರ್ನಲಿಸಮ್ ಮಾಡ್ತೀನಿ. ನೆಕ್ಸ್ಟ್ ಜರ್ನಲಿಸಮ್ ಹಂಗಿರಲ್ಲ. ಹದಿನೈದು ವರ್ಷದ ನಂತರ ಅವ್ರು ನನಗೆ ಅಂದರೆ ಅರ್ಣಬ್ ಗೋಸ್ವಾಮಿ ಹೇಳಿದ ಮಾತು ಇನ್ನೂ ಏನೊಂದು ನೆನಪಿದ್ರು, ಹದಿನೈದು ವರ್ಷದ ನಂತರ ಒಬ್ಬ ಜರ್ನಲಿಸ್ಟ್ ಅಂದರೆ ಆತ ಸ್ಕ್ರಿಪ್ಟ್ ರೈಟಿಂಗಿಂದ ಹಿಡಿದು ಪೋಸ್ಟ್ ಎಡಿಟಿಂಗ್ವರೆಗೆ ಆತ ಮಾಡಲಿಕ್ಕೆ ಆತನಿಗೆ ಗೊತ್ತಿರ್ಬೇಕು. ಅಂದ್ರೆ ಅಷ್ಟೇ ಆತ ಜರ್ನಲಿಸ್ಟಾಗಿ ಸರ್ವೈ. ಅಂದರೆ the core is synergy.
S
ಇವತ್ತು ನಾವೇನು ಸಿನರ್ಜಿ ಇದೆ, ನಿಮ್ಗೆ ಬರೀಲಿಕ್ಕೂ ಗೊತ್ತಿರಬೇಕು, ನಿಮ್ಗೆ ಮಾತಾಡಲಿಕ್ಕೂ ಗೊತ್ತಿರಬೇಕು, ನಿಮಗೆ ಎಡಿಟಿಂಗು ಗೊತ್ತಿರಬೇಕು, ನಿಮ್ಗೆ ಕ್ಯಾಮ್ರಾ ಆ್ಯಂಗಲ್ಗಳ ಬಗ್ಗೆನೂ ಗೊತ್ತಿರ್ಬೇಕಲ್ವ.
very
ಅದನ್ನು ಅರ್ಣಬ್ ಎ ಎನ್ ಐದಲ್ಲಿ ಇದ್ದಾಗ ನಾನು ನಾನು ಹೋಗೋರ ಹತ್ರ ಮಾತಾಡೋ ಪ್ರಯತ್ನ ಮಾಡಿದಾಗ ಅವ್ರು ಹೇಳಿದರು. ಆಮೇಲೆ ಆಜ್ ತಕ್ಕಲ್ಲಿ ಇಂಟರ್ನ್ಶಿಪ್ ಮಾಡಿದೆ ಸೆಕೆಂಡ್ ಇಯರ್ ಆದಮೇಲೆ. ಇಮ್ರಾನ್ ಖುರೇಶಿ ಸರ್ ಇದ್ರಲ್ಲ, ಅವರು ನಮಗೆ ಟೀಚಿಂಗ್ ಬರ್ತಿದ್ರು ಯಾವಾಗಾದರೂ, Imran Qureshi.
okay okay
So Imran Qureshi Khadri Achyutan ಅಂತಿದ್ರು, ಖಾದ್ರಿ ಶಾಮಣ್ಣ ಅವರು brother. He was guest lecturer for us. ನನಗೆ ಇಡೀ ಪೊಲಿಟಿಕಲ್ ಜರ್ನಲಿಸಮನ್ನು ಅವರು ಏನು ಕ್ಲಾಸ್ ತಗೋತಾ ಇದ್ರಲ್ಲ, ಅದೇ ನಮಗೊಂದು ರೀತಿ ಅಂದರೆ ಈ ಪಿ ಟು ಸಿ ಕೊಡೋದು, ಲೈವ್ ಕೊಡೋದು, ಕಾಲೇಜಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಿದ್ರು ಅವರು.
ಓಕೆ ಓಕೆ ಎಲ್ಲಿದ್ದು ನೀವು ಹೇಳ್ತಿರೋದು?
Centre for Electronic Media Studies, Bengaluru ಯೂನಿವರ್ಸಿಟಿಯಲ್ಲಿ.
sir S S ಹ್ಞೂ ಹ್ಞೂ
ಈಗ ಅದು ಜ್ಞಾನ ಭಾರತಿಗೆ ಶಿಫ್ಟ್ ಆಗಿದೆ. ಸೊ ಇಮ್ರಾನ್ ಖುರೇಶಿ ನಂಗೆ ಇಂಟರ್ನ್ಶಿಪ್ ಕೊಡಿಸಿದ್ರು ಆಜ್ ತಕ್. ಬಟ್ ನನಗೆ ಆಜ್ ತಕ್ ಆದಮೇಲೆ ಆಜ್ ತಕ್ಕಲ್ಲಿ ಜಾಬ್ ಸಿಗಲಿಲ್ಲ.
Then ನಾನು ಟಿ ವಿ ನೈನ್ ಇಂಟರ್ವ್ಯೂ, ನೀವಿನ್ನೂ ಅಂದರೆ ನನಗಿನ್ನೂ ನೆನಪಿದೆ, ಶಾಂತಿನಗರ ಟಿ ವಿ ನೈನ್ ಆಫೀಸಿಗೆ ನಾನು, ಸುಗುಣ ಅಂತ ನನ್ನ ಕ್ಲಾಸ್ಮೇಟ್ ಇದ್ದರು, ನಿಮ್ಮ ಜೂನಿಯರ್ ಅಲ್ಲ ಅವರು, ವೆಂಕಟೇಶ್, ಮೂರು ಜನ ಬಂದಿದ್ವಿ.
ಅದೇ ಸುಗುಣ ನಮ್ಮ ಜೂನಿಯರು.
ಅವರಿಬ್ಬರು ಜಾಯ್ನ್ ಆದರು, ನಾನು ಜಾಯ್ನ್ ಆಗಲಿಲ್ಲ, ನನಗೆ ತೊಗೊಳ್ಳಿಲ್ಲ.
ಓಕೆ ಓಕೆ
E T V G N Mohan ಇದ್ದರು, ತೊಗೊಳ್ಳಿಲ್ಲ. ಆಮೇಲೆ ನಾನು ಹೆಚ್ಚು ಕಡಿಮೆ ಅವಾಗ ಅಂದರೆ ಆಟೋಮೊಬೈಲ್ ಇಂಜಿನಿಯರಿಂಗ್ ಇದ್ದಲ್ಲ, ಟೊಯೋಟಾ ಕಾಲ್ ಫಾರ್ ಬಂದಿತ್ತು. I went and gave interview to Toyota P R ಅಂತ, ಅಲ್ಲೂ ಸಿಗಲಿಲ್ಲ.
okay ಫ್ರೆ ಗೊತ್ತಾಯ್ತು.
ಪರ್ಫೆಕ್ಟ್ ರಿಲೇಷನ್ಸ್ ದಿಲೀಪ್ ಚೆರಿಯನ್ ಈಗೇನು ಕಾಂಗ್ರೆಸ್ ಪಿ ಆರ್ ಹ್ಯಾಂಡಲ್ ಮಾಡ್ತಾರೆ, ಅಲ್ಲಿ ಹೋಗಿ ಇಂಟರ್ವ್ಯೂ ಕೊಟ್ಟೆ, ಸಿಗಲಿಲ್ಲ. ಯಾಕಂದರೆ ಪ್ರತಿಯೊಂದರಲ್ಲಿ ಅವ್ರು ಕೇಳ್ತಿದ್ರು, ಏನು ಇಲ್ಲ ನಾನು ಪೊಲಿಟಿಕಲ್ ಜರ್ನಲಿಸಮ್ ಮಾಡಬೇಕು, ನಾನು ಡೆಸ್ಕ್ ಕೆಲಸ ಮಾಡಲ್ಲ, ನಾನು ರಿಪೋರ್ಟಿಂಗ್ ಮಾಡಬೇಕು ಅಂತ ಹೇಳ್ತಿದ್ದಿ ಅಂತ ಟಿ ವಿ ಚಾನಲಲ್ಲಿ ಸಿಗಲಿಲ್ಲ. ಪಿ ಆರ್ ಕಂಪ್ನಿಯವ್ರು ಹೇಳ್ತಿದ್ರೆ ನಾಳೆ ನೀನು ಬಿಟ್ಟು ಹೋದರೆ ಈಗ ಯಾಕೆ ನಾನು ಅಬ್ಸರ್ವ್ ಮಾಡಬೇಕು, ತೊಗೊಳ್ಳಿಲ್ಲ. Then ನಾನು ಮೀಡಿಯಾ ರಿಸರ್ಚ್, ಮಾರ್ಕೆಟ್ ರಿಸರ್ಚ್ ಮತ್ತು ಮೀಡಿಯಾ ರಿಸರ್ಚ್ ಕಂಪ್ನಿಗಳಿವೆ, ಎ ಸಿ ನೆಲ್ಸನ್, ಅಲ್ಲಿ ಹೋಗಿ ಇಂಟರ್ವ್ಯೂ ಕೊಟ್ಟೆ job. I gave around forty interviews six months,
Okay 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 very inspirational. Okay ಹ್ಞೂ ಹ್ಞೂ
ಎಲ್ಲೂ ಜಾಬ್ ಸಿಗಲಿಲ್ಲ. ಆಮೇಲೆ ಕೆಲವು ಜಾಬ್ ಏನಾಗ್ತಿತ್ತಂದರೆ, ನಾನು ಇಂಜಿನಿಯರಿಂಗ್ ಮಾಡಿ ಬಂದಿದ್ದರಿಂದ ಈಗ ನಾಲ್ಕು ಸಾವಿರ ರೂಪಾಯಿ ಬರ್ರಿ ಹೈದ್ರಾಬಾದ್ಗೆ ಅಂತಂದರೆ, ನಾನು ಮೇ ಬಿ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡು, ನನ್ನ ಗೆಳೆಯರೆಲ್ಲ already were taking good packages, ನನಗೆ ಪಿಯರ್ ಪ್ರೆಷರು, ಕಾಂಪಿಟೇಷನ್ನು ನನಗೆ ಆಗ್ತಿದ್ದಿಲ್ಲ. ಹಾಗಾಗಿ ನಾನು ಲಿಟ್ರಲಿ ವಾಪಸ್ hubli ಗೆ ಹೋಗಿ ಕೂತ್ಬಿಟ್ಟಿದ್ದೆ ನಾನು. ಆಮೇಲೆ ನಿಮಗೆ ಈ bengaluru ಇದೆ ಅಲ್ವಾ, bengaluru ಚಕಾಚೌನ್ನಾಗೆಲ್ಲ ಚಂದ ಅನಿಸುತ್ತೆ ಇದು ಮೆಟ್ರೋದಲ್ಲಿ. If you have money, if you have work, if you have a friends. Otherwise ನೀವು ಖಾಲಿ ಇದ್ದರೆ ಮಹಾನಗರಗಳು ನರಕ ಅನ್ನಿಸ್ತವೆ.
ನರಕ ಭಾಳ ಒಳ್ಳೆ ಮಾತು ಹೇಳಿದ್ರಿ. Nobody will talk to you actually. ನನ್ನ ಫ್ರೆಂಡ್ ಒಬ್ಬ ಬಂದಿದ್ದ bengaluru ಗೆ, ಭಾಳ ವರ್ಷ ಆದ್ಮೇಲೆ ಬಂದ ಅವನು, bengaluru ಲ್ಲೇ ಇದ್ದ. ಅವನು ಎರಡು ಸಮಸ್ಯೆ ಹೇಳಿದ ನನಗೆ. ನನಗೆ ಪಾಪ ಒಂದು ಸ್ವಲ್ಪ ಸ್ಟ್ರಗ್ಲರ್ ಆಗಿದ್ದ, ಸ್ಟ್ರಗ್ಲರ್. ಅವನೇ ಹೇಳ್ದ, ದೋಸ್ತ bengaluru ಭಾಳ ಎರಡು ಎರಡು ಏನು ನೀರು ಕುಡಿಯೋಕೆ ಸಿಗೋದಿಲ್ಲ ದೋಸ್ತ ಇಲ್ಲಿ. ಆಮೇಲೆ ನನಗೆ ಒಂದಕ್ಕೆ ಬಂದ್ರೆ ನಾನು ಎಲ್ಲಿ ಹೋಗ್ಬೇಕಂತ ಗೊತ್ತಾಗೋದಿಲ್ಲ ಅಂದ. ನಾನು ಏನು ಮರ ಇದು, ಎಷ್ಟು ಅಂದರೆ ಎಷ್ಟು ಹಿಂಸೆ ಅಂತ ಒಬ್ಬ ವ್ಯಕ್ತಿಗೆ ನೀರು ಕುಡಿಯೋಕೆ ಸಿಗಲ್ಲ ಅಂತಂದರೆ, ಅದನ್ನು ಯಾವುದೋ ಹೋಟ್ಲಿಗೆ ಹೋಗ್ಬೇಕು, ಓಕೆ, ಅಲ್ಲೂ ಕೂಡ ಬೇರೆ ಬೇರೆ ಸಮಸ್ಯೆಗಳಿರ್ತಾವೆ, ಇರಲಿ. ಯಾ
ಈಗ ನಮ್ಮ ಅತ್ತಿಗೆ ಒಂದಿನ ಪಾಪ ಅವರು, she is architect, ನಮ್ಮಣ್ಣ ಅತ್ತಿಗೆ ಇಬ್ಬರು ಜಾಬ್ ಹೋಗ್ತಿದ್ರು. ನಮ್ಮಣ್ಣ ವೈಟ್ ಫೀಲ್ಡ್ಗೆ ಹೋಗ್ತಿದ್ದೆ ಜಯನಗರಿಂದ, ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್, ಈ ಗಣೇಶ್ ಜ್ಯೂಸ್ ಸೆಂಟರ್ ಪಕ್ಕದ ಲಾರೆನ್ಸ್ ಆ್ಯಂಡ್ ಮೇಯೋ ಅಂತಿದೆ, ಅಲ್ಲೇ ಅಟ್ಟದ ಮೇಲೆ ಇರ್ತಿದ್ವಿ ನಾವು. ನಮ್ಮ ಅತ್ತಿಗೆ ಲ್ಯಾಂಡ್ಸ್ಕೇಪ್ ಆರ್ಕಿಟೆಕ್ಟ್, ಅವ್ರು ಯಾವುದೋ ಒಂದು ಪ್ರಾಜೆಕ್ಟ್ಗಂತ ಅವರು ತಪ್ಪಿ ಹೊರಗಿನ ಚಾವಿ ಹಾಕೊಂಡು ಹೋಗ್ಬಿಟ್ರು.
ಓಕೆ ಹಾಂ ನಿಮ್ಮ ಮನೆಗಿದ್ದಾಗ?
ನಮ್ಮ ಮನೆಯಾಗಿದ್ದಾಗ, ಅಂದರೆ ಇಂಟೆನ್ಷನಲಿ ಅಲ್ಲ, ತಪ್ಪಿ ಇಡೀ ದಿನ ಮನೆಯಾಗಿದ್ದೆ ನಾನು.
ಓಹೋ ಹ್ಞೂ ಗೊತ್ತಾಯ್ತು. ಹಾಂ Okay,
I was crying. ಅಂದರೆ ನಿಮಗೆ bengaluru ಇದೆಲ್ಲ ಇದ್ದಾಗ ಬಹಳ ಚಂದ ಅನಿಸುತ್ತೆ.
Correct,
Not only Bengaluru, all metro cities. ಯಾಕಂದರೆ ನಮ್ಮ ಏನಂತಾರೆ, ನಮ್ಮ ಸಪೋರ್ಟ್ ಸಿಸ್ಟಮ್ ಈ ಮಹಾನಗರಗಳಲ್ಲಿ ಇರಲ್ಲ, ನಮ್ಮ ಸಪೋರ್ಟ್ ಸಿಸ್ಟಮ್ ನಮ್ಮ ನಮ್ಮ ಊರಲ್ಲಿ ಇರ್ತವೆ.
ಊರಲ್ಲಿರುತ್ತೆ.
So I went back to Hubli. ನಾನು ದಾಂಡೇಲಿ ಕಾಡು, ಉಳವಿ, ಚನ್ನಬಸವೇಶ್ವರ, ಯಲ್ಲಾಪುರ ಅಂತ ಅಡ್ಡಾಡ್ಕೋತ ಚಲೋ. ಯಾಕಂದ್ರೆ I was frustrated. Engineering ಮಾಡಿ ಬಂದಿದ್ದೆ, ಎರಡು ಲಕ್ಷ ರೂಪಾಯಿ ಸಾಲ ತೊಗೊಂಡಿದ್ದೆ, education loan. Then political journalist ಆಗ್ತೀನಿ ಅಂತ ಮನೆಯೊಳಗೆ ನ್ಯಾಚುರಲಿ ನಿಮ್ಮ ಫ್ಯಾಮ್ಲಿಗಳಲ್ಲಿ ನಕ್ಕೇ ನಗ್ತಾರಲ್ಲ, ನೀನು ಇಂಜಿನಿಯರಿಂಗ್ ಮಾಡಿ ಜಾಬ್ ಮಾಡದೆ post graduation T V journalism ಒಂದು ಸ್ಟ್ರೀಮಲ್ಲಿ ನೀವು ಮಾಡಿದರೆ ಬೇರೆ, ನೀನು ಲೈನ್ ಚೇಂಜ್ ಮಾಡಿ ಬಂದಾಗ ಏನು ಮಾಡ್ತಿದ್ಯಪ್ಪ ಅನ್ನೋ ಪ್ರಶ್ನೆ ಬರುತ್ತೆ. ಆಮೇಲೆ ನಿಮಗೆ ನನ್ನೆಲ್ಲ engineering friends started going to America, England.
ಹ್ಞೂ ಹ್ಞೂ
Automobile ಮಾಡಿದವರು ಕ್ಯಾಡ್ ಕಲ್ತು, ಕ್ಯಾಡ್ ಕ್ಯಾಮ್ ಕಲ್ತು ಸಾಫ್ಟ್ವೇರ್ ಬಂದುಬಿಟ್ಟಿದ್ರು ಅವ್ರು ಅವಾಗ. So I was frustrated. I thought ಸುಮ್ಮನೆ ಹೋಗಿ hubli ಯಲ್ಲಿ. ಬಟ್ ನೋಡಿ, ನಿಮ್ಮ ಅಂದರೆ ಯಾವಾಗಲೂ ಅಂತಿಮವಾಗಿ ಕೈ ಹಿಡಿಯೋರು ನಮ್ಮಪ್ಪ. ನನಗೆ ಇನ್ನೂ ನೆನಪಿದೆ, ಬಂದು ಕೇಳಿದ್ರು ಅವರು two thousand five he retired. ಅವ್ರಿಗೊಂದು ಪಿ ಎಫ್ ಒಂದು ಐದಾರು ಲಕ್ಷ ರೂಪಾಯಿ ಬಂದಿತ್ತು. ಇವಾಗ ಟೀಚರ್. ಅವ್ರು ಬಂದು ಕೇಳಿದ್ರು, ಇಲ್ಲ ನಾನು ಜಾಬ್ ಸಿಗಲಿಲ್ಲ ಅಂದ್ರೆ ಚಿಂತೆ ಮಾಡಬೇಡ, ನಾನು ಒಂದು ಮೂರ್ನಾಲ್ಕು ಲಕ್ಷ ರೂಪಾಯಿ ಕೊಡ್ತೀನಿ, ಈ we are ಎಲ್ದು ಬಸ್ ಕ ಟಿಕೆಟ್ ಅವಾಗೆಲ್ಲ ಎಸ್ ಟಿ ಡಿ ಬೂತು ಎಲ್ಲ ಇರ್ತಿದ್ವಲ್ಲ, ಅಂಥದ್ದೊಂದು ಸಿದ್ಧಾರೂಢ ಮಠದ ಹತ್ರ ಅಂಗಡಿ ಹಾಕೊಂಡು ಚಿಂತೆ ಮಾಡಬೇಡ,
ನಮ್ಮ ಉತ್ತರ ಕನ್ನಡ ತಂದೆಯ ತಂದೆ ಅವ್ರ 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 ಮನಸ್ಥಿತಿ ಹೆಂಗಿರುತ್ತೆ ತೋರಿಸುತ್ತೆ. ಅಂದ್ರೆ ಏನೊಂದು ಮಾಡೋಣ, ಹಾಂ, ತಲೆ ಕೆಡಿಸ್ಕೊಂಬೇಡ.
ಏನು ಮಾಡೋಣ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಆಮೇಲೆ ಇಲ್ಲೇ ಇರೋ, ಹುಬ್ಳ್ಯಾಗ ಏನು ಕಡಿಮೆ ಅದ, ಹುಬ್ಳ್ಯಾಗಿರೋ.
ಹಾಂ
ನಾನು ಭಾಳ ದ್ವಂದ್ವದಲ್ಲಿದ್ದೆ ನಾನು. ಒಂದು, ನೀವು ಏನೇನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಗದೆ ಇದ್ದಾಗ ವಾಪಸ್ ಬಂದೆ. ಆವಾಗ ನನಗೆ ಇನ್ನೊಂದ್ರೆ ನೆನಪದ, ಒಬ್ಬ ನಮ್ಮ ಆತ್ಮೀಯ ಗೆಳೆಯ ಪಾಪ ಈ ಕನ್ಸರ್ನ್ದಾಗ ನಮ್ಮ ಅಣ್ಣಗೆ ಹೇಳ್ದ, ಏ ಪ್ರಶಾಂತ್ ಆಜ್ ತಕ್ನಾಗ ಇಂಟರ್ನ್ಶಿಪ್ ಮಾಡಿಬಿಟ್ರೆ ಏನು ಆಜ್ ತಕ್ನಾಗ ಜಾಬ್ ಸಿಗುತ್ತಾನೆ, ನಂದೊಂದು ಅಡ್ವರ್ಟೈಸಿಂಗ್ ಏಜೆನ್ಸಿ ಇದೆ ಕಳ್ಸು ಅಂತೇಳಿ, ನಾಳೆಯಿಂದ ಮೂರ್ನಾಲ್ಕು ಸಾವಿರ ರೂಪಾಯಿ ಕೊಡ್ತೇನೆ ತಿಂಗಳ, ಇಲ್ಲೇ ಇಲ್ಲೇ ಬಾ ಅಂತ ಹೇಳೋಂಗ ಅಂತಂತೇಳಿ. ಅಂದರೆ it's not ತಪ್ಪು ಸರಿ ಪ್ರಶ್ನೆ ಇಲ್ಲ, ಆ ಮೂಮೆಂಟಿಗೆ ಹಂಗೆ ಆಗ್ತಾವೆ. So I was very much frustrated ಅನ್ನೋಕ್ಕಿಂತ ನಾನು ಈ ಬೌನ್ಸರ್ ಡಕ್ ಮಾಡ್ಬೇಕು ಅಂತ ಕೇಳಕ್ಕೆ ಕೂತ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಒಂದೊಂದ್ಸಲ ಬೌನ್ಸರ್ ಡಕ್ ಮಾಡೋದ್ರಲ್ಲೇ ಜಾಣತನ ಅಂತ ನಾನು ಕೇಳಕ್ಕೆ ಕೂತ್ಬಿಟ್ಟೆ. One fine day I was in Dharwad Subhash road, ನನಗೇನು ನೆನಪು. ಅದು ಹೆಂಗಾಗತ್ತಂದ್ರೆ, ಈ ಗೆಳೆಯರಿಗೂ ನೀವು ಫ್ರೀ ಎಕ್ಸಸ್ ಆದ್ರೆ ಅಲ್ಬಾ ಇಲ್ಬಾ ಇಲ್ಬಾ ಚಲೋ ಆಗುತ್ತಲ್ಲ. ಯಾರ್ದೋ ಮದ್ವೆ, ಅವ್ನ ಮನೆ ಅವ್ನ ಮದ್ವೆ ಕಾರ್ಡ್ ಕೊಡೋಕೆ ಅಡ್ಡಾಡೋ ಇದು. ಸುಭಾಷ್ ರೋಡ್ನಾಗ ನನ್ನ ಫ್ರೆಂಡ್ ಒಬ್ಬ ಉಮೇಶ್ ತುಷಿ ಅಂತ, ಅವ್ನ ಮನೆ ಓಪನಿಂಗದ್ದು ಕಾರ್ಡ್ ಕೊಡ್ಲಿಕ್ಕೆ ಅಂತ ಹೋಗಿದ್ವಿ ನಾವು ಇಬ್ಬರು ಬೈಕ್ದಾಗ ಧಾರವಾಡಕ್ಕೆ.
ಓಕೆ,
ಹೋದಾಗ ನೀತು ಹೆಬ್ಬಾರ್ ಅಂತ ಎಚ್ ಆರ್ ಇದ್ಲು ಸುವರ್ಣದಲ್ಲಿ.
ಸುವರ್ಣದಲ್ಲಿ. ಓಕೆ.
ಸುವರ್ಣ ಅವಾಗ ಇನ್ನೂ ಈ ನ್ಯೂಸ್ ಚಾನೆಲ್ ಇರಲಿಲ್ಲ, ಇದು ಎಂಟರ್ಟೈನ್ಮೆಂಟ್ ಕಮ್ ನ್ಯೂಸ್ ಇತ್ತು, ಇ ಟಿ ವಿ ಫಾರ್ಮೆಟಲ್ಲಿ ಇತ್ತು.
ಹ್ಞೂ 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 ಇ ಟಿ ವಿ ಫಾರ್ಮೆಟಲ್ಲಿ. ಹ್ಞೂ
ಮೈನಾವತಿ ಮಕ್ಕಳು, Shyam was C E O, Gurudatt was program head, Shashidhar Bhat was news head.
Okay.
ಆಗ ಕ್ಯಾಪ್ಸೂಲ್ಸ್ ಬರ್ತಿತ್ತು, ಏಳು ಗಂಟೆ ಒಂದು ಗಂಟೆ ಸಾಯಂಕಾಲ ಆ type.
ಹ್ಞೂ
So Neetu Hebbar called me, ಇಲ್ಲ ನೀವು ಒಂದು ಅಪ್ಲಿಕೇಶನ್ ಹಾಕಿದ್ರಿ, ಒಂದು ಪೊಸಿಷನ್ ಅದ ಬರ್ತಿ. ಏನು ಪೊಸಿಷನ್ನು? ನ್ಯೂಸ್ ಅದ ಏನದ? ಇಲ್ಲ ಇಲ್ಲ, ನ್ಯೂಸ್ನಾಗ ಏನಿಲ್ಲ, news is full filled, production assistant job ಅದ, ಬರ್ತೀರೇನೋ ಅಂತ. ನಾನು ಏನು ಆಮೇಲೆ ನನಗೊಂದು ಎರಡು ಲಕ್ಷದ ನಿಮ್ಗೆ ಸಾಲ ತುಂಬಬೇಕಲ್ಲ, ಏನಾದ್ರು ಮಾಡ್ಬೇಕಲ್ಲ ಅದಕ್ಕೆ. ಅದು ಒಂದು ಇಯರ್ ಏನೋ ಟೈಮ್ ಇರುತ್ತದ, ಅದಾದಮೇಲೆ ನೀವು ತುಂಬಬೇಕು ಅದನ್ನು. ಸೊ ಎಷ್ಟು ಸಂಬಳ ಅಂತ ಕೇಳಿದೆ. ಇಲ್ಲ, ಏಳು ಸಾವಿರ ರೂಪಾಯಿ ಕೊಡ್ತೀವಿ, ಬಂದು ಬರ್ತೀರ. ಏ ನಾ ಅಲ್ಲಿವರೆಗೆ ಎಲ್ಲೇ ಹೆಂಗಾಗಿದ್ದೆ ಅಂದರೆ, ಏನಾರು ಜಾಬ್ ಸಿಕ್ಕರು ಫಸ್ಟ್ ಜಾಯ್ನ್ ಆಗ್ಬಿಡೋಣ ನಡಿ ಅಂತ, ಆಮೇಲೆ ಮುಂದಿನ ಮುಂದೆ ನೋಡಿದ್ರೆ ಆತ ಜಾಯ್ನ್ ಆಗ್ಬಿಡೋಣ ಅಂತ.
ಕರೆಕ್ಟ್.
ಇಲ್ಲಿ ಬಂದೆ, ಏನು ಜಾಬ್ ಅದು ಅಂತಂದರೆ, ನಾನು ಈಗೇನು ಝೀ ಬಿಸ್ನೆಸ್ ಹೆಡ್ ಇದಾರಲ್ಲ Raghavendra Hunsur, I joined as a production assistant.
ಹ್ಞೂ Raghavendra Hunsur. ಹ್ಞೂ
He was a production he was a producer. ಮೂರು ಪ್ರೋಗ್ರಾಮ್ ಇದ್ದು ಅವ್ರ ಹತ್ರ, ಹೃದಯ ಹೃದಯ, ಸೀರೆಗೊಂದು ಸವಾಲು, ಇನ್ನೊಂದು ಯಾವುದೋ ಒಂದು, ಒಟ್ಟು ಮೂರು ಪ್ರೋಗ್ರಾಮ್ ಇದ್ದು. ಅದ್ರಲ್ಲಿ ಹೃದಯ ಹೃದಯಕ್ಕೆ ನಾನು ಪ್ರೊಡಕ್ಷನ್ ಅಸಿಸ್ಟೆಂಟ್. ಏನದು ಹೃದಯ ಹೃದಯ ಕಾರ್ಯಕ್ರಮ ಅಂದರೆ, ಈಗ Gaurish Akki ಫೋನ್ ಮಾಡ್ತಾರೆ, ಅನುಷಾ ಲಕ್ಕಣ್ಣ ಅಂತ ಈಗ ಬರೀ ಫೇಮಸ್ ಆ್ಯಂಕರ್ ಇದಾರಲ್ಲ, ಅವಳು ಅದಕ್ಕೆ ಆ್ಯಂಕರ್.
ಓಕೆ
ನೀವು ಕೇಳ್ತೀರಿ ಏನು ಯಾಕೆ ಒಳ್ಳೆ ಕಾಲ್ ಮಾಡಿದ್ರಿ? ಹಾಂ, ಅಮೃತ ವರ್ಷಿಣಿಯ ಭಲೆ ಭಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು ಹಾಡಾಕ್ರಿ ಅಂತ. ನಾನು ಅಲ್ಲಿ ಕೂತ್ಕೊಂಡು ಆ ಪ್ರೆಸ್ ಮಾಡೋದು.
ಓಕೆ
ಹದಿನೈದು ದಿನ ಮಾಡಿದೆ, ಇಪ್ಪತ್ತು ದಿನ ಮಾಡಿದೆ. ಆಮೇಲೆ ಸ್ಕ್ರೀನ್ ಟೆಸ್ಟ್ ತೊಗೊಳ್ಳೋದು ಆ್ಯಂಕರ್ಗಳು. ನನ್ನ ಅಂದ್ರೆ ಜಾಯಮಾನಕ್ಕೆ ಒಗ್ಗದ ಕೆಲಸ ಒಂದು ಇಪ್ಪತ್ತು ದಿನ ಮಾಡಿದೆ ನಾನು ಸ್ಕ್ರೀನ್ ಟೆಸ್ಟ್ ತೊಗೊಳ್ಳಿ. ಈ ಶೀ ಆಮೇಲೆ ಅವಳೊಂದು ಭಾಳ ಫೇಮಸ್ ಸಾಂಗಲ್ಲಿ ಇದ್ದು ನೋಡಿ, ಜಿಂಕೆ ಮರೀನಾ ಜಿಂಕೆ ಮರೀನಾ, ರೇಖಾ ಅಲ್ಲ ಅಲ್ಲ ಶ್ವೇತಾ ಸಮಥಿಂಗ್, ಈ ಯೋಗಿ ಜೊತೆ ಒಂದು ಫಿಲ್ಮ್ ಮಾಡಿದ್ಲು ನೋಡಿ ಶ್ವೇತಾ.
ಹಾಂ ಹಾಂ ರೇಖಾ. ಹಾಂ ಶ್ವೇತಾ ಶ್ವೇತಾ ಹಾಂ ಹಾಂ
ಹಾಂ, ಅವಳು ಸ್ಕ್ರೀನ್ ಟೆಸ್ಟ್ ನಾನೇ ಮಾಡಿದ್ದೆ ಅಲ್ಲಿ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಸೊ ಸ್ಕ್ರೀನ್ ಟೆಸ್ಟ್ ಮಾಡೋದು, ಅದನ್ನು ಒಯ್ದು ರಾಘವೇಂದ್ರ ಹುಣಸೂರ್ಗೆ ತೋರಿಸೋದು. ಅದು ಒಂದಿನ ಹಿಂಗೆ ಪಾಪ ರಾಘವೇಂದ್ರ ಹುಣಸೂರು is a good man, ಏ ಅಲ್ಲಿಂದ ಪೆನ್ ಡ್ರೈವ್ ತೊಗೊಂಬ ಅಂತಂದು. ಅಂದರೆ ನಾನು ನಿಮ್ಮ ಪರ್ಸ್ನಲ್ ಅಸಿಸ್ಟೆಂಟ್ ಅಲ್ಲ, ಪ್ರೊಡಕ್ಷನ್ ಅಸಿಸ್ಟೆಂಟ್. ಅಂದರೆ I was not liking the job.
Okay.
Coincidentally ನೋಡಿ, ಬದುಕಿನಲ್ಲಿ ಹೆಂಗೆ ಹೆಂಗೆ ತಿರುವುಗಳು ಬರ್ತವೆ.